ಇದು ವರ್ತೂರ್ ಸಂತೋಷ್ ಅವರಿಗೆ ನಿಜಕ್ಕೂ ಕೂಡ ಏನಾಯಿತು? ಹೌದು, ವರ್ತೂರ್ ಸಂತೋಷ್ ಅವರು ಇಂದು ಹೆಲ್ಮೆಟ್ ಆಗಿ ಹೋದ್ರ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಕಾಲಿ ಬೆಕ್ಕಿ ಬೆಕ್ಕಿ ಕಣ್ಣೀರು ಹಾಕ್ತಿದ್ದಾನೆ ಸುದೀಪ್ ಅವರ ಮುಂದೆ. ಸುದೀಪ್ ಅವರು ಕೇಳ್ತಾರೆ, ನಿಮ್ಮಿಬ್ಬರಲ್ಲಿ ಒಬ್ಬರದ್ದು ಇವತ್ತು ಪಯಣ ಇಲ್ಲಿಗೆ ಮುಗಿಯುತ್ತೆ, ಇದ್ರ ಬಗ್ಗೆ ಏನು ಹೇಳ್ತೀರ ಅಂತ ಹೇಳಿದಕ್ಕೆ ತುಕಾಲಿ, ನಾನೇನಾದರೂ ಹೋದರೆ ಇಲ್ಲಿ ವರ್ತೂರು ಗೆಲ್ಲಬೇಕು ಅಂತ ನಾನು ಅಂದ್ಕೊಳ್ತೀನಣ್ಣ ಅಂತ ಹೇಳಿ ಹೇಳ್ತೇನೆ. ಆದರೆ ವರ್ತೂರನ್ನ ಬಿಟ್ಟು ಹೋಗೋದಕ್ಕೆ, ಇಂಥ ಫ್ರೆಂಡ್ಶಿಪ್ನ ಬಿಟ್ಟು ಹೋಗೋಕ್ಕೆ ತುಂಬಾ ನೋವಾಗುತ್ತೆ ಅಂತಲೂ ಕೂಡ ತುಕಾಲಿ ಹೇಳ್ತಾನೆ. ಮತ್ತು ವರ್ತೂರು ಕೂಡ ನಾನೇನಾದರೂ ಹೋದರೂ ಕೂಡ ಅಷ್ಟೇ ಅಣ್ಣ, ತುಕಾಲಿನ ಗೆಲ್ಲೋ ಸ್ಥಾನದಲ್ಲಿ ನೋಡ್ತೀನಿ, ಟಾಪರಲ್ಲಿ ಅವನೇ ಇರ್ತಾನೆ ಅಂತ ಕೂಡ ನಂಬಿಕೆನೂ ಕೂಡ ಇಡ್ತೀನಿ ನಾನು ಅಂತಲೂ ಕೂಡ ವರ್ತೂರು ಕೂಡ ತುಂಬಾ ಭಾವುಕರಾಗಿ ಹೇಳ್ತಾರೆ. ಸಂತೋಷ್ ಅಂತೂ ಇಂಥ ಫ್ರೆಂಡ್ಶಿಪ್ಪನ್ನು ನಾವು ಕೂಡ ಇಷ್ಟು ಸೀಸನ್ 10ರಲ್ಲಿ ತನಕ ನೋಡಿಲ್ಲ. ಅಂಥ ಫ್ರೆಂಡ್ಶಿಪ್ಪು ನಿಮ್ಮಿಬ್ಬರ ಮಧ್ಯೆ ಐತೆ. ನನಗೂ ಕೂಡ ತುಂಬಾ ಸಂತೋಷ ಆಗುತ್ತೆ ಈ ವಿಷಯಕ್ಕೆ, ಒಳ್ಳೆಯದಾಗಲಿ. ಆದರೆ ವರ್ತೂರವರೇ, ನಿಮ್ಮ ಪ್ರಯಾಣ ಇಲ್ಲಿಗೆ ಮುಗಿಯುತ್ತೆ, ದಯವಿಟ್ಟು ನಾವು ಹೊರಗೆ ಬರಬೇಕು, ಇಲ್ಲಿ ಜಾಯ್ನ್ ಆಗೋಣ ಅಂತ ಹೇಳಿ ಕರೀತಾರೆ. ಇದನ್ನು ನೋಡ್ತಿದ್ದಂಗೆ ತುಕಾಲಿ ಮತ್ತು ವರ್ತೂರ್ ಇಬ್ಬರು ಕೂಡ ಅಪ್ಪಿಕೊಂಡು ಕಣ್ಣೀರು ಕೂಡ ಹಾಕುತ್ತಾರೆ. ತುಕಾಲಿಗೆ ಹೊರಗಡೆ ಸಿಗ್ತೀನಿ ಬಾ ಮರಿಯ, ಇನ್ನೇನು ನಿಂದು 2 ವಾರ ಅಲ್ವಾ, ಅದಕ್ಕೆ ಯಾಕೆ ಅಳ್ತೀಯ ಅಂತ ಹೇಳಿ ವರ್ತೂರ್ ಸಮಾಧಾನ ಮಾಡಿ ತುಕಾಲಿಗೆ ಹೊರ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಆಗ ನೀವೇನ.